ಹಾಯ್ ಸ್ನೇಹಿತರೆ, ನಮಸ್ಕಾರ. 5, 8, 9ನೇ ತರಗತಿ ಪಬ್ಲಿಕ್ ಪರೀಕ್ಷೆ ಏನಿದೆ ದಿನಾಂಕ ಪ್ರಕಟ ಆಗಿದೆ, ಹೌದಾ ಅಥವಾ ಇದು ಸುಳ್ಳ? ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ದಿನದಂದು ಪರೀಕ್ಷೆ ಶುರುವಾಗುತ್ತೆ ಹೌದಾ, ಏನು ಮಾಹಿತಿ ಬಂದಿದೆ ಸರ್ಕಾರದಿಂದ, ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕೋರ್ಟಿಂದ ಈಗ ಹೊಸದಾಗಿ ಒಂದು ಅಪ್ಡೇಟ್ ಬಂದಿರುವಂಥದ್ದು ಸ್ನೇಹಿತರೆ. ಇಂದು ಸಂಜೆ 5 ಗಂಟೆ ಒಳಗಡೆ ಕಂಪ್ಲೀಟಾಗಿ ತೀರ್ಪು ಬರುತ್ತೆ ಸ್ನೇಹಿತರೆ. ಏನಾಗುತ್ತೆ ನೋಡೋಣ. ಅದರಲ್ಲೂ ಇವಾಗ ತುಂಬ ಅಂದರೆ ತುಂಬ ಜನ ಒಂದು ಸ್ಟೂಡೆಂಟ್ಗಳು ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ, ಬ್ರೋ ಈ ಬಾರಿ ಪಬ್ಲಿಕ್ ಪರೀಕ್ಷೆ ಇಲ್ವಾ? ತುಂಬ ಅಂದರೆ ತುಂಬ ಜನ ಮತ್ತು ಕೇಳ್ತಿದ್ದೀರಾ, ನಮಗೆ ಪಬ್ಲಿಕ್ ಪರೀಕ್ಷೆ ಇಲ್ಲದೇ ಅಂದರೆ ಪರೀಕ್ಷೆ ಇಲ್ಲದೇ ನಮ್ಮನ್ನು ಪಾಸ್ ಮಾಡ್ತಾರಾ ಅಂತ ತುಂಬ ಅಂದರೆ ತುಂಬ ಚಾನಲ್ಗಳು ಹೇಳ್ತಾ ಇರುವಂಥದ್ದು. ಪಬ್ಲಿಕ್ ಪರೀಕ್ಷೆ ಇಲ್ಲದೇ ಇದು ಪಾಸ್ ಮಾಡ್ತಾರಂತ ಹೇಳ್ತಾ ಇರುವಂಥದ್ದು. ಇದು ಸುಳ್ಳು, ಇದು ಶುದ್ಧ ಸುಳ್ಳು. ನಾನು ಹೇಳ್ತೀನಿ ನಿಮಗೆ, ಪರೀಕ್ಷೆ ಇಲ್ಲದೆ ಪಾಸ್ ಮಾಡೋದು ತುಂಬ ಡೌಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪರೀಕ್ಷೆ ಮಾಡಿಯೇ ಪಾಸ್ ಮಾಡುವಂಥದ್ದು, ಪರೀಕ್ಷೆ ಇಲ್ಲದೆ ಅಂತೂ ನಿಮಗೆ ಪಾಸ್ ಮಾಡೋದಿಲ್ಲ. ಯಾಕಂತಂದರೆ ಇಂದು ಸಂಜೆ 5 ಗಂಟೆ ಒಳಗಡೆ ತೀರ್ಪು ಬರ್ಬೋದು, ಅಂದರೆ ಕೋರ್ಟಿಂದ ತೀರ್ಪು ಬರ್ಬೋದು. ತೀರ್ಪು ಬಂದಾದಮೇಲೆ, ತೀರ್ಪು ಬಂತು ಇಂದು ಸಂಜೆ 5 ಗಂಟೆಗೆ ಬಂದರೆ ನಾಳೆಗಂತೂ ನಿಮಗೆ ಕನ್ಫರ್ಮ್ ಆಗಿ ಎಕ್ಸಾಮ್ ಇರೋದಿಲ್ಲ. ನಾಳೆ ನಾಡ್ದಿರ್ಬೋದು, ಬುಧವಾರ ನಿಮಗೆ ಎಕ್ಸಾಮ್ ಇದ್ದರೆ ಇರ್ಬೋದು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕೋರ್ಟ್ ಏನು ಹೇಳುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೋರ್ಟ್ ಇವಾಗ ನಿಮಗೆ 5 ಗಂಟೆ 5ರಿಂದ 6 ಗಂಟೆ ಒಳಗಡೆ ಕಂಪ್ಲೀಟಾಗಿ ಕೋರ್ಟಿಂದ ನಿರ್ಧಾರ ಇರುತ್ತೆ. ಏನು ಹೇಳುತ್ತೆ ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ಮತ್ತೊಂದು ವಿಡಿಯೋ ಮಾಡ್ತೀನಿ, ಸಪ್ರೇಟಾಗಿ ಮತ್ತೊಂದು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಸ್ನೇಹಿತರೆ, ಈಗ ಕೋರ್ಟಿಂದ ಅನುಮತಿ ಬಂದರೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ಏನಾಗ್ತಾಯಿದೆ ಅಂತಂದ್ರೆ ಇಲ್ಲಿ ತುಂಬ ಅಂದರೆ ತುಂಬ ವಿದ್ಯಾರ್ಥಿಗಳು ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ನಮಗೆ ಪಬ್ಲಿಕ್ ಪರೀಕ್ಷೆ ಇಲ್ವಾ ಅಂತ. ಸ್ನೇಹಿತರೆ, ಖಂಡಿತವಾಗ್ಲೂ ಪಬ್ಲಿಕ್ ಪರೀಕ್ಷೆ ಇರುವಂಥದ್ದು. ಸ್ನೇಹಿತರೆ, ನೀವು ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಬೇಡಿ. ಖಂಡಿತವಾಗಿಯೂ ವಿದ್ಯಾರ್ಥಿಗಳೇ, ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಖಂಡಿತವಾಗಿಯೂ ಈ ಬಾರಿ ಪಬ್ಲಿಕ್ ಪರೀಕ್ಷೆ ಇರುವಂಥದ್ದು ನನ್ನ ಪ್ರಕಾರ. ಯಾಕಂತಂದರೆ ಖಂಡಿತವಾಗಿಯೂ ಈಗ 5 ಗಂಟೆ ಒಳಗಡೆ ತೀರ್ಪು ಬಂದರೆ, ಕೋರ್ಟಿಂದ ತೀರ್ಪು ಬಂದರೆ ನಿಮಗೆ ನಾಳೆ ಇರೋದಿಲ್ಲ ಎಕ್ಸಾಮ್, ನಾಡ್ದಿರುತ್ತೆ. ಯಾಕಪ್ಪ ಅಂತಂದರೆ ಇವಾಗ ಕೋರ್ಟವರು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಆವಾಗ ನಿಮಗೆ ನಾಳೆ ಅಂತೂ ಎಕ್ಸಾಮ್ ಇರೋದಿಲ್ಲ, ಇದು ಕನ್ಫರ್ಮ್ ಅಂತ ಹೇಳ್ಬೋದು. ನಾಳೆ ನಿಮಗೆ ಬುಧವಾರ ಅಂತೂ ಪಕ್ಕ ನಿಮಗೆ ಪಬ್ಲಿಕ್ ಎಕ್ಸಾಮ್ ಇರುವಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಈ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.